ಸೇರಿದರು. ಜರಾಸಂಧ, ಸಾಲ್ವ, ಹಂಸ ಡಿಬಕರು, ನಂತರ ಶಿಶುಪಾಲ ಮುಂತಾದವರೆಲ್ಲ ತಾವು ಸಭೆ ಸೇರಿದರು. ಇನ್ನೇನು ಮಾಡೋಣ, ಏನು ಮಾಡೋಣ, ಏನು ಮಾಡಿದರೂ ಕೃಷ್ಣನನ್ನು ಬಗ್ಗಿಸ್ಲಿಕ್ಕಾಗ್ತಾ ಇರಲಿಲ್ಲ. ಜರಾಸಂಧನಿಗೆ ಜೀವನದಲ್ಲಿ ಇಲ್ಲಿವರೆಗೆ ಯಾರಿಗೂ ತಲೆ ಬಾಗಿದವನಲ್ಲ, ಸೋಲನ್ನು ಕಂಡವನಲ್ಲ. ಆದರೆ ಕೃಷ್ಣ ಯಾವಾಗ ಬಂದ ಆಗ ಸೋಲಿನ ರುಚಿ ಚೆನ್ನಾಗಿ ಸಿಗ್ತಾ ಇದೆ ಅವನಿಗೆ. ತಲೆ ಬಾಗಿಸಿ ಕೂತ್ಕೊಂಡಿದ್ದಾನಂತೆ. ಆಗ ಸಾಲ್ವರಾಜ ಎದ್ದು ಹೇಳ್ತಾನೆ, ಜರಾಸಂಧ ಹೆದರಬೇಡ, ನಮಗೆ ಈಗೊಂದು ದಾರಿ ಇದೆ. ಏನು ಅಂದರೆ, ಕಾಲಯವನ ಒಬ್ಬ ಇದ್ದಾನೆ. ಆ ಕಾಲಯವನ ಹುಟ್ಕೊಂಡಿದ್ದೇ ಕೃಷ್ಣನನ್ನು ಕೊಲ್ಲಿಕ್ಕೋಸ್ಕರ. ಅದಕ್ಕೆ ಅವನಿಗೆ ಹೆಸರು ಕಾಲಯವನ ಅಂತ. ಅಂದ್ರೆ ಕಾಲವನ್ನು ನಿರೀಕ್ಷೆ ಮಾಡ್ತಾ ಇದ್ದಾನಂತೆ, ಕೃಷ್ಣನನ್ನು ಕೊಲ್ಲಿಕ್ಕೆ ನನಗೆ ಯಾವಾಗ ಗಳಿಗೆ ಬರ್ತದೆ, ಯಾವಾಗ ಗಳಿಗೆ ಬರ್ತದೆ ಅಂತ. ವಾಸ್ತವಿಕವಾಗಿ ನಿಮಗೆ ಬಹಳ ಆಶ್ಚರ್ಯ ಕಾಣಬಹುದು, ಈ ಕಾಲಯವನ ಯಾರ ಮಗ ಅಂತ ಹೇಳಿದ್ರೆ ಗರ್ಗಾಚಾರ್ಯರ ಮಗ ಅವನು. ಯಾವ ಗರ್ಗಾಚಾರ್ಯರು ಕೃಷ್ಣನಿಗೆ ನಾಮಕರಣ ಮಾಡಿದ್ರು, ಏ ಕೃಷ್ಣ ಸಾಕ್ಷಾತ್ ಭಗವಂತ ಅಂತೆಲ್ಲ ಹೇಳಿ ಹೋದ್ರು ನಂದಗೋಪನಿಗೆ, ಅವರು ದುರ್ಬುದ್ಧಿ ನೋಡಿ. ಅವ್ರಿಗೇನಾಯ್ತು ಅಂದ್ರೆ, ಒಮ್ಮೆ ಕೃಷ್ಣ ತಾನು ಇರಬೇಕಾದ್ರೆ ಯಾದವರೊಂದಿಗೆ ಯಾದವರೆಲ್ಲ ತಮಾಷೆ ಮಾಡಿಬಿಟ್ರಂತೆ ಗರ್ಗಾಚಾರ್ಯರಿಗೆ. ಗರ್ಗಾಚಾರ್ಯರಿಗೆ ಸಿಟ್ಟು ಬಂತಂತೆ, ಕೃಷ್ಣನ ಈ ಸಹಾಯದಿಂದ ಇವರೆಲ್ಲ ಮಾಡ್ತಾ ಇದ್ದಾರಲ್ವಾ, ಅದಕ್ಕೆ ಕೃಷ್ಣನನ್ನೇ ನಾನು ಇಲ್ದಾಗ ಮಾಡಬೇಕು ಅಂತ ಶಿವನನ್ನ ಕುರಿತು ತಪಸ್ಸು ಮಾಡಿದ್ರಂತೆ ಗರ್ಗಾಚಾರ್ಯರು. ಯಾವ ರೀತಿ ಅಂತ ಹೇಳಿದ್ರೆ, ಬರೀ ಕಬ್ಬಿಣದ ಪುಡಿ ತಿಂತ, ಕಬ್ಬಿಣದ ಪುಡಿ ತಿಂದು ತಪಸ್ಸು ಮಾಡಿದ್ರಂತೆ ಗರ್ಗಾಚಾರ್ಯರು. ಶಿವ ಒಲಿದಾಗ ನನಗೆ ಕೃಷ್ಣನನ್ನು ಕೊಲ್ಲುವ ಮಗ ಬೇಕು ಅಂತ ಕೇಳಿದ್ರಂತೆ. ಶಿವನಾದರೂ ತಥಾಸ್ತು ಅಂತ ಹೇಳ್ಬಿಟ್ಟ. ಆಗತ್ತೋ ಇಲ್ಲವೋ ಬೇರೆ ಪ್ರಶ್ನೆ, ತಥಾಸ್ತು ಅಂತ ಹೇಳಲಿಕ್ಕೇನು, ತಥಾಸ್ತು ಅಂತ ಹೇಳಿಬಿಟ್ಟ. ನೋಡಿ, ಗರ್ಗಾಚಾರ್ಯರು ವಾಸ್ತವಿಕವಾಗಿ ನೈಷ್ಠಿಕ ಬ್ರಹ್ಮಚರ್ಯದಲ್ಲಿರುವವರು, ಅವರು ಮದುವೆಯೇ ಆಗಿಲ್ಲ ಅವರಿಗೆ. ಈ ವಿಷಯ ಅಲ್ಲೇ ಯವನ ದೇಶದ ರಾಜನಿಗೆ ಗೊತ್ತಾಯಿತು. ಯವನ ದೇಶದ ರಾಜ ಏನು ಮಾಡಿದ, ಯವನ ದೇಶ ಅಂದರೆ ಸಾಮಾನ್ಯ ಆ ಕಡೆ ತುರ್ಕಿಸ್ತಾನ್ ಮುಂತಾದವುಗಳೇನಿದೆ ಅಲ್ಲಿಯ ರಾಜ, ಅವನಿಗೆ ಗೊತ್ತಾಯಿತು. ಅವನು ಗರ್ಗಾಚಾರ್ಯರನ್ನು ಕರೆದು ತನ್ನಲ್ಲಿಟ್ಟುಕೊಂಡು ಅವರಿಗೆಲ್ಲ ಬೇಕಾದ ಏರ್ಪಾಟು ಮಾಡಿ ಒಬ್ಬಳ ಗೊಲ್ಲತಿಯನ್ನು ಕಳಿಸಿದ. ನೋಡಿ, ಗೊಲ್ಲತಿಯ ಸಂಪರ್ಕ ಮಾಡ್ತಾರೆ ಗರ್ಗಾಚಾರ್ಯರು. ಅದರಿಂದಾಗಿ ಅವಳು ಗರ್ಭಿಣಿಯಾದ್ಲು. ಯಾವಾಗ ಅವಳು ಗರ್ಭಿಣಿ ಆದ್ಲು ಇವರಿಗೆ ಪಶ್ಚಾತ್ತಾಪ ಆಯಿತು, ಅಯ್ಯೋ ನಾನು ಕೃಷ್ಣನನ್ನು ಕೊಲ್ಲುವ ಮಗ ಕೇಳಿಬಿಟ್ನಲ್ವಾ, ಮತ್ತೆ ತಪಸ್ಸಿ ಕೂತರು. ಆದರೆ ಅವಳು ಗರ್ಭಿಣಿಯಾದದ್ದು ಸತ್ಯವೇ, ಮಗು ಹುಟ್ಟಿದ್ದು ಸತ್ಯವೇ. ಆ ಯವನ ರಾಜನಾದರೂ ಗರ್ಗಾಚಾರ್ಯರಂಥ ತಪಸ್ವಿಗಳಿಂದ ಹುಟ್ಟಿದ ಮಗು ಅಲ್ವಾ, ಅದಕ್ಕೆ ಆ ಮಗುವನ್ನು ಸಾಕ್ತಾ ಆ ಮಗುವಿಗೆ ಕಾಲಯವನ ಅಂತ ಹೆಸರು ಕೊಟ್ಟರು. ಅವನಾದರೂ ಯಾವತ್ತೂ ತಾನು ಕಾಯ್ತಾ ಇದ್ದ, ಯಾವಾಗ ಕೃಷ್ಣನನ್ನು ಕೊಲ್ಲಿಕ್ಕೆ ನನಗಾಗತ್ತೆ, ಯಾವಾಗ ಕೃಷ್ಣನನ್ನು ಕೊಲ್ಲಿಕ್ಕೆ ನನಗಾಗತ್ತೆ ಅಂತ. ಸಾಲ್ವರಾಜ ಈ ಎಲ್ಲ ಕಥೆ ಹೇಳಿ ಜರಾಸಂಧನಿಗೆ ಹೇಳ್ತಾನೆ, ಅವನನ್ನು ಕೃಷ್ಣನ ಮೇಲೆ ಯುದ್ಧಕ್ಕೆ ಬಿಡೋಣ ಅಂತ.
ಅವನನ್ನು ಹುರಿದುಂಬಿಸಿ ಕೃಷ್ಣನ ಮೇಲೆ ಯುದ್ಧಕ್ಕೆ ಬಿಡೋಣ, ನಾವು ಈ ಕಡೆಯಿಂದ ಯುದ್ಧಕ್ಕೆ ಹೋಗೋಣ, ಎರಡು ಕಡೆಯಿಂದ ಆಕ್ರಮಣವನ್ನು ಮಾಡಿದಾಗ ಕೃಷ್ಣ ಹೋಗಲೇಬೇಕು ಅಂತ ಹೇಳಿ ಯೋಜನೆಯನ್ನು ಮಾಡಿದರು. ಆದರೆ ಜರಾಸಂಧ ತಾನು ಅನ್ಯ ಮನಸ್ಕನಾಗಿದ್ದಾನೆ, ಅವನಿಗಷ್ಟು ಮನಸ್ಸಿಲ್ಲ. ಯಾಕಂದರೆ ನೋಡಿ, ಇಲ್ಲಿವರೆಗೆ ಇನ್ನೊಬ್ಬರ ಹತ್ರ ಬೇಡಿದವನಲ್ಲ, ಎಲ್ಲರೂ ಇವನ್ ಕಾಲಡಿಗೆ ಬಂದು ಬೀಳ್ಬೇಕೆ ಹೊರತು ಇನ್ನು ಇನ್ನೊಬ್ಬರ ಕಾಲಡಿಗೆ ಹೋದವನಲ್ಲ. ಆದರೆ ಇವತ್ತು ಕೇಳಬೇಕಲ್ವಾ, ಏನು ಮಾಡೋಣ ಏನು ಮಾಡೋಣ ನೋಡಬೇಕಾದ್ರೆ ಸಾಲ್ವ ಹೇಳ್ತಾನೆ, ಜರಾಸಂಧ ಹೆದರಬೇಡ, ಕಾಲಯವನನು ನಿನ್ನ ಶಿಷ್ಯನೇ, ಅವನ ಹತ್ರ ಹೋಗಿ ನಾವು ಬೇಡುವುದಲ್ಲ, ಅವನ ಹತ್ರ ಹೋಗಿ ಆದೇಶ ಮಾಡುವುದು. ಈ ರೀತಿ ಹೇಳಿ ತಾನು ಹೋದ. ಸಾಲ್ವರಾಜ ತಾನೇ ಹೋಗಿ ಕಾಲಯವನನಿಗೆ ವಿಷಯವನ್ನೆಲ್ಲ ಹೇಳಿದ. ಕಾಲಯವನ ಭಾರಿ ಖುಷಿ ಪಟ್ಟನಂತೆ, ನಾನು ಇದಕ್ಕಾಗಿ ಕಾಯ್ತಾ ಇದ್ದೆ, ಕೂಡಲೇ ಇವಾಗ ಯುದ್ಧಕ್ಕೆ ಹೊರಡ್ತೇನೆ ಅಂತ ತಾನು 100 ಅಕ್ಷೋಹಿಣಿ ಸೈನ್ಯವನ್ನು ಕಟ್ಕೊಂಡು ಹೊರಟನಂತೆ ಕಾಲಯವನ. ಯಾವ ರೀತಿ ಇತ್ತು ಅವನ ಸೈನ್ಯ ಅಂತ ಇದನ್ನ ಮಹಾಭಾರತ ಉಲ್ಲೇಖ ಮಾಡ್ತದೆ. ಕಾಲಯವನ ಸೈನ್ಯ ಕಟ್ಕೊಂಡು ಹೊರಟಿದ್ದಾನಂತೆ. ಅವನ ಸೈನ್ಯದಲ್ಲಿದ್ದ ಕುದುರೆಗಳ ಮೂತ್ರದಿಂದಲೇ ಒಂದು ನದಿ ಹರಿಲಿಕ್ಕೆ ಶುರು ಮಾಡ್ತಂತೆ. ಎಂಥ ಸೈನ್ಯ ಇರ್ಬೋದು ಅದು! ಎಲ್ಲಿವರೆಗೆ ಅಂದರೆ ಉಳಿದ ಮೂತ್ರವನ್ನೆಲ್ಲ ವಾಯುದೇವರು ಅಂದರೆ ಗಾಳಿ ಬಿಸಿ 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 ಎವಾಪ್ರೇಟ್ ಮಾಡ್ತಾ ಹೋಯ್ತಂತೆ. ಉಳಿದ ಮೂತ್ರದಿಂದಲೇ ಒಂದು ನದಿ ಹರಿತು, ಅದೇ ಶಕೃತ ಅಂತ ನದಿ ಅಂತ ಹೇಳ್ತಾರೆ. ಇವತ್ತು ಹರಿತದೆ ಅಂತ ಎಲ್ಲ ಗೊತ್ತಿಲ್ಲ ಅಂತ ಒಂದು ಕೊಳಚೆ ನದಿ ಹರಿಲಿಕ್ಕೆ ಪ್ರಾರಂಭ ಆಯಿತು ಅಂತ ಹೇಳ್ತಾರೆ. ಅಷ್ಟು 100 ಅಕ್ಷೋಹಿಣಿ ಸೈನ್ಯವನ್ನ ಕಟ್ಕೊಂಡು ಕಾಲಯವನ ತಾನು ಮಧುರಾ ಪಟ್ಟಣದ ಮೇಲೆ ಆಕ್ರಮಣ ಮಾಡ್ಲಿಕ್ಕೆ ಬಂದ. ಈ ಕಡೆಯಿಂದ ಜರಾಸಂಧ 23 ಅಕ್ಷೋಹಿಣಿ ಸೈನ್ಯವನ್ನು ಕಟ್ಕೊಂಡು ಇನ್ನೊಂದು ಕಡೆಯಿಂದ ಆಕ್ರಮಣ ಮಾಡ್ಕೊಂಡು ಬಂದ. ಕೃಷ್ಣ ಈಗ ಯೋಚನೆ ಮಾಡ್ತಾನೆ, ನಾನೀಗ ಕಾಲಯವನ ಮೇಲೆ ಯುದ್ಧಕ್ಕೆ ಹೋದೆ ಅಂತ ಹೇಳಿದರೆ ಜರಾಸಂಧ ಮಧುರಾ ಪಟ್ಟಣವನ್ನು ಆಕ್ರಮಣ ಮಾಡ್ತಾನೆ. ಯಾಕಂದರೆ ಇಲ್ಲಿವರೆಗೆ ಅವನಿಗೆ ನನ್ನ ಮೇಲೆ ದ್ವೇಷ ಇತ್ತು, ಈಗ ಅವನಿಗೆ ಸ್ಪಷ್ಟ ಆಗಿದೆ ಏನು ಮಾಡಿದರೂ ಕೂಡ ಕೃಷ್ಣನನ್ನು ಕೊಲ್ಲಿಕ್ಕಾಗುವುದಿಲ್ಲ ಅಂತ. ಅದಕ್ಕೆ ಏನು ಮಾಡ್ತಾನೆ ಅಂದರೆ ಇವಾಗ ಒಂದು ಪಕ್ಷ ಮಧುರೆಯನ್ನಾದರೂ ನಾಶ ಮಾಡಬೇಕು ಅಂತ ಯಾದವರಿಗೆ ಹಿಂಸೆ ಕೊಡ್ತಾನೆ, ಮಧುರಾ ಪಟ್ಟಣಕ್ಕೆ ಕೀಟ್ಲೆ ಕೊಡ್ತಾನೆ. ಅದಕ್ಕೆ ಏನು ಮಾಡೋಣ ಅಂತ ತಾನು ಯೋಚನೆ ಮಾಡಿ ರಾತ್ರೋರಾತ್ರಿ ತನ್ನ ರಾಜಧಾನಿಯನ್ನ ಮಥುರೆಯಿಂದ ದ್ವಾರಕೆಗೆ ತಾನು ವರ್ಗಾವಣೆ ಮಾಡಿದ. ಗರುಡನಿಗೆ ನೋಡ್ಕೊಂಡು ಬರ್ಲಿಕ್ಕೆ ಹೇಳ್ತಾನೆ. ಇದೆಲ್ಲ ಹರಿವಂಶ ಬಹಳ ವಿಸ್ತಾರವಾಗಿ ಹೇಳ್ತದೆ. ಒಳ್ಳೆಯ ಒಂದು ದೇಶವನ್ನು ನೋಡ್ಕೊಂಡು ಬಾ ಅಂತ. ಗರುಡ ತಿರುಗಿ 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 ತಾನು ಸಮುದ್ರದ ಮಧ್ಯದಲ್ಲಿದ್ದಂತಹ ಕುಶಸ್ಥಲಿ, ಆ ಕುಶಸ್ಥಲಿಯನ್ನ ತಾನು ನೋಡಿ ಅತ್ಯಂತ ರಮಣೀಯವಾದ ಜಾಗ ಅಂತ ಹೇಳ್ತಾರೆ. ಕೃಷ್ಣ ತಾನು ಅಲ್ಲಿ ಸಮುದ್ರ ರಾಜನಿಗೆ ಆದೇಶವನ್ನು ಮಾಡ್ತಾನೆ, ಈ ಕುಶಸ್ಥಲಿ ಏನಿದೆ ಅದರ ಸುತ್ತ ಸಮುದ್ರದ ನೀರೆಲ್ಲ ಸಿಹಿ ನೀರಾಗಬೇಕು ಅಂತ, ಬೀಸುವ ಗಾಳಿ ತಂಪು ಗಾಳಿ ಆಗಬೇಕು ಅಂತ. ಕೃಷ್ಣನ ಆಜ್ಞೆಯಂತೆ ಸುತ್ತಲಿನ ನೀರು ಸಿಹಿ ನೀರಾಯ್ತಂತೆ. ನಂತರ ವಿಶ್ವಕರ್ಮನನ್ನ ಕರೆಸಿ ತಾನು ಅತ್ಯದ್ಭುತವಾದ ಪಟ್ಟಣದ ನಿರ್ಮಾಣವನ್ನು ಮಾಡಿಸಿದ್ನಂತೆ.
ದ್ವಾರಕಾಪಟ್ಟಣವನ್ನು. ಸ್ವರ್ಗಲೋಕದಲ್ಲಿ ಏನೇನಿದೆಯೋ ಅದೆಲ್ಲ ಅದಕ್ಕಿಂತಲೂ ಹೆಚ್ಚಿನದ್ದು ದ್ವಾರಕಾಪಟ್ಟಣದಲ್ಲಿ ಇತ್ತಂತೆ. ಇಷ್ಟೆಲ್ಲ ನಿರ್ಮಾಣವನ್ನು ಮಾಡಿ ರಾತ್ರಿ ಬೆಳಗಾಗುವುದರೊಳಗೆ ಇಡೀ ಈ ಮಥುರಾ ಪಟ್ಟಣವನ್ನು ದ್ವಾರಕೆಗೆ ತಾನು ವರ್ಗಾವಣೆ ಮಾಡಿದ್ದಾನೆ. ಅಂದರೆ ಎಲ್ಲ ಯಾದವರನ್ನ ಅವ್ರಿಗೆ ಗೊತ್ತೇ ಇಲ್ಲ, ಮಲಗಿದ್ದಾರೆ ಮಥುರಾ ಪಟ್ಟಣದಲ್ಲಿ. ಬೆಳಗ್ಗೆ ಎದ್ದು ನೋಡ್ತಾರೆ, ಎಲ್ಲ ದ್ವಾರಕಾಪಟ್ಟಣ ಸಮುದ್ರ ಮಧ್ಯದಲ್ಲಿದ್ದಾರೆ. ಒಂದು ರೀತಿ ನಾವಿವಾಗ ನೈಟ್ ಜರ್ನಿ ಮಾಡ್ತೇವಲ್ವ, ಆ ರೀತಿ ರಾತ್ರಿ ಇಲ್ಲಿ ಮಲಗಿದರೆ ಬೆಳಗ್ಗೆ ಬೆಂಗಳೂರು, ಆ ರೀತಿ ಬೆಳಗ್ಗೆ ಏಳಬೇಕಾದ್ರೆ ದ್ವಾರಕಾಪಟ್ಟಣ ಅಲ್ಲಿದ್ದಾರೆ ಅವರು. ಯಾಕೆ ಈ ರೀತಿ ಮಾಡಿದ ಅಂತ ಹೇಳಿದ್ರೆ, ವಾಸ್ತವಿಕವಾಗಿ ಹರಿವಂಶ ಸ್ವಲ್ಪ ವಿಶೇಷ ಹೇಳ್ತದೆ. ಏನು ಅಂದರೆ, ಅವರನ್ನೆಲ್ಲ ತಾನು ಕರ್ಕೊಂಡು ದಾರಿಯಲ್ಲೇ ಬಂದಂತೆ ಒಂದೊಂದು ದೇಶವನ್ನು ದಾಟ್ತಾ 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 ತಾನು ದ್ವಾರಕಾಪಟ್ಟಣವನ್ನು ಪ್ರವೇಶ ಮಾಡಿದ ಅಂತ ಹೇಳ್ತಾರೆ. ವಸ್ತುತಃ ಭಾಗವತ ಈ ರೀತಿ ಹೇಳುವುದಿಲ್ಲ. ರಾತ್ರಿ ಬೆಳಗಾಗುವುದರೊಳಗೆ ತಾನು ಆ ರೀತಿ ಕರ್ಕೊಂಬಂದಿಟ್ಟ ಅಂತ ಹೇಳ್ತಾರೆ. ಹಾಗಿದ್ರೆ ಹರಿವಂಶ ಹೇಳಿದ್ದೇನು ಕಥೆ ಅಂದರೆ ಇನ್ನೇನಿಲ್ಲ, ರಾತ್ರಿಯಲ್ಲಿ ಅವರಿಗೆಲ್ಲ ಏನು ಕನಸು ಅಂತ ಹೇಳಿದ್ರೆ, ಅವರು ಮಥುರಾ ಪಟ್ಟಣದಿಂದ ಹೊರಟ ಕನಸು. ಹೊರಟು ರಾತ್ರಿ ಇಡೀ ಪ್ರಯಾಣ ಮಾಡ್ತಾ ಇದ್ದಾರೆ. ಎಲ್ಲ ತಮ್ಮ ಸಾಮಾನು ಸರಂಜಾಮು ಎಲ್ಲ ಕಟ್ಕೊಂಡು ಆ ದೇಶ ಈ ದೇಶ ದಾಟ್ಕೊಂಡು ಹೋಗಿ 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 ಇದೆಲ್ಲ ಕನಸು ಕಂಡದ್ದು. ಇದನ್ನು ಹರಿವಂಶ ಹೇಳ್ತು. ಆದರೆ ನಿಜವಾಗಿ ಆದದ್ದೇನು ಅಂದರೆ, ತಾನವರನ್ನೆಲ್ಲ ದ್ವಾರಕಾಪಟ್ಟಣಕ್ಕೆ ತಂದಿಟ್ಟು ಅವರಿಗೆಲ್ಲ ಸುರಕ್ಷಿತವನ್ನಾಗಿ ಮಾಡಿ ನಂತರ ತಾನೊಬ್ಬನೇ ಕಾಲಯವನನ್ನು ಎದುರಿಸ್ಲಿಕ್ಕೆ ಹೋದ. ಕಾಲಯವನ ಕೃಷ್ಣನನ್ನು ನೋಡಿದ, ಏ ಕೃಷ್ಣ ಬರ್ತಾ ಇದ್ದಾನೆ ಅಂತ ಕೃಷ್ಣನನ್ನು ಅಟ್ಟಿಸಿಕೊಂಡು ಹೋದ. ಕೃಷ್ಣನಾದರೂ ತಾನು ಕಾಲಯವನನ್ನ ಹಿಂದಿನಿಂದ ನೋಡ್ತಾನೆ, ಬರ್ತಾ ಇದ್ದಾನೆ ಅಂದರೆ ತಾನು ಮುಂದಿನಿಂದ ಓಡ್ತಾನೆ ಓಡ್ತಾನೆ ಓಡ್ತಾನೆ. ಈ ರೀತಿ ಓಡಿ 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 ಒಂದು ಗುಹೆವರೆಗೆ ಹೋದ ಕೃಷ್ಣ. ಕಾಲಯವನ ಹಿಂದಿನಿಂದ ಹಿಂಬಾಲಿಸಿಕೊಂಡು ತಾನು ಬಂದ ಆ ಗುಹೆಯ ತನಕ. ಕೃಷ್ಣ ಗುಹೆ ಒಳಗೆ ಹೋಗಿ ಮುಚ್ಚಿಕೂತ. ಕತ್ತಲೆ ಕತ್ತಲೆ ಗುಹೆ ಒಳಗೆ ಹೋಗಿ ನೋಡ್ತಾನೆ, ಅಲ್ಲೊಬ್ಬ ಮಲ್ಕೊಂಡಿದ್ದಾನೆ. ಹೇ ಕಳ್ಳ, ಇಲ್ಲಿ ಮಲ್ಕೊಂಡಿದ್ಯಾ, ನಿನಗೆ ಬಿಡುವುದಿಲ್ಲ ಅಂತ ಆ ಕಾಲಯವನ ಆ ಮಲಗಿದವನನ್ನ ಒಮ್ಮೆ ಜೋರಾಗಿ ಒದ್ದ. ಮಲಗಿದ್ದ ಮತ್ಯಾರಲ್ಲ, ಮುಚ್ಚುಕುಂದ. ಅಂದರೆ ನಾವು ಮಾಂಧಾತ ಅಂತ ಒಬ್ಬನ ಕಥೆಯನ್ನು ಕೇಳಿದ್ವಿ ಹಿಂದೆ. ಆ ಮಾಂಧಾತನ ಮಗ ಮುಚುಕುಂದ, ಅವನಿಲ್ಲಿ ಗುಹೆ ಒಳಗೆ ಮಲ್ಕೊಂಡಿದ್ದ. ಅವನು ಯಾವುದೋ ಕಾಲದವ ಅವನು. ಅಂದರೆ ನೋಡಿ, ಮೊದಲನೇ ಯುಗ ಚಕ್ರದಲ್ಲಿದ್ದವ 28ನೇ ಯುಗ ಚಕ್ರದವರೆಗೂ ನಿದ್ರೆಯೋ ನಿದ್ರೆ ಅವನಿಗೆ. ಇದೇನು ಅಂದರೆ ವರ. ಒಮ್ಮೆ ಅವನು ಹಿಂದೆ ದೇವತೆಗಳಿಗೆಲ್ಲ ಸಹಾಯ ಮಾಡಿದ್ನಂತೆ. ದೇವತೆಗಳಿಗೆ ಬಹಳ ಖುಷಿಯಾಗಿ ವರ ಕೇಳು, ನಿನಗೇನು ಬೇಕು ಕೊಡ್ತೇವೆ ಅಂತ ಹೇಳಿದ್ರಂತೆ. ಇವನಿಗೆ ಯುದ್ಧ ಮಾಡಿ ತುಂಬ ಸುಸ್ತಾಗಿತ್ತಂತೆ. ಅದಕ್ಕೆ ಒಂದು ವರ ಕೇಳಿದ್ನಂತೆ, ಒಳ್ಳೆ ನಿದ್ರೆ ಬರಬೇಕು ಅಂತ ಒಂದು ವರ ಕೊಡಿ ಅಂತ.
ನನ್ನ ನಿದ್ರೆ, ಅದು ಇನ್ನೊಂದು ಕೇಳಿದ, ಯಾರಾದರೂ ನನ್ನ ನಿದ್ರೆ ಕೆಡಿಸಿದ್ರೆ ಅವ್ರು ಕೂಡಲೇ ಸುಟ್ಟು ಭಸ್ಮ ಆಗ್ಬಿಡ್ಬೇಕು. ದೇವತೆಗಳು ತಥಾಸ್ತು ಅಂತ ಹೇಳಿದ್ರು. ಆದರೆ ನಂತರ ಅವರಿಗೆ ಬೇಸರ ಆಯ್ತಂತೆ, ಅಲ್ಲ ನಿದ್ರೆಯೂ ಒಂದು ವರ ಕೇಳಬೇಕಾ? ನಿದ್ರೆ ಕಣ್ಮುಚ್ಚಿದ್ರೆ ಬರುತ್ತೆ, ಅಥವಾ ಉಪನ್ಯಾಸ ಕೇಳಲಿಕ್ಕೆ ಶುರು ನಿದ್ರೆ ಬರ್ಬೋದು. ಹಾಗಿರ್ಬೇಕಾದ್ರೆ ಅದಕ್ಕೂ ಒಂದು ವರ ಕೇಳಬೇಕಾ ಅಂತ ಅವನಿಗೆ ಆಶ್ಚರ್ಯ ಆಯ್ತಂತೆ. ಆಶ್ಚರ್ಯ ಆಗಿ ಎಲ್ಲ ದೇವತೆಗಳು ಭಗವಂತನ ಹತ್ರ ಹೋಗಿ ಪ್ರಾರ್ಥನೆಯನ್ನು ಮಾಡಿದ್ರಂತೆ. ಭಗವಂತ ವರ ಏನು ಕೇಳಿದನು ಮುಚುಕುಂದ, ಆದರೆ ಆ ವರಕ್ಕೂ ಕೂಡ ಸಾರ್ಥಕ ಆಗುವಾಗೆ ನೀನು ಮಾಡಬೇಕು ಅಂತ. ಅದಕ್ಕೆ ಭಗವಂತ ತಥಾಸ್ತು ಹಾಗೆ ಮಾಡ್ತೇನೆ, ಯಾಕಂದರೆ ನದೇವ ತೋಷಣಂ ವೃಥಾ ಅಂತ ಹೇಳ್ತಾರೆ. ಯಾವತ್ತು ದೇವತೆಗಳ ಆರಾಧನೆಯನ್ನು ಮಾಡಿ ವರವನ್ನು ಪಡೆದರೆ ಅದು ಯಾವತ್ತೂ ವ್ಯರ್ಥ ಆಗುವುದಿಲ್ಲ ಅಂತ. ಅದಕ್ಕೆ ಆ ಮುಚುಕುಂದ ಪಡೆದ ನಿದ್ರೆಯ ವರವನ್ನು ಕೂಡ ಸಾರ್ಥಕ ಮಾಡಲಿಕ್ಕೋಸ್ಕರ ಭಗವಂತ ಇಲ್ಲಿ ಬಂದ. ಮುಚುಕುಂದ ಮಲಗಿದ್ದ ಗುಹೆ ಒಳಗೆ. ಯಾವಾಗ ಕಾಲಯವನ ಕಾಲಿನಿಂದ ಒದ್ದ, ಮುಚುಕುಂದ ಕಾಲು ಬಿಟ್ಟು ಕಣ್ಬಿಟ್ಟು ನೋಡ್ದ. ಎದುರಿಗೆ ನೋಡ್ತಾನೆ, ಕಾಲಯವನ ನಿಂತಾನೆ. ಯಾವಾಗ ಮುಚುಕುಂದನ ದೃಷ್ಟಿ ಬಿತ್ತು ಸುಟ್ಟು ಭಸ್ಮ ಆಗೋದ ಕಾಲಯವನ. ನಂತರ ಈ ಕಡೆ ತಿರುಗಿ ನಿಂತಾನೆ, ಕೃಷ್ಣ ನಿಂತಿದ್ದಾನೆ. ಯಾರು ನೀನು ಅಂತ ಕೇಳ್ತಾನೆ ಮುಚುಕುಂದ. ನೀನು ಯಾರು, ಇವನು ಯಾರು, ಯಾಕೆ ಸುಟ್ಟು ಭಸ್ಮ ಆದ? ಅವನಿಗೊಂದು ಗೊತ್ತಿಲ್ಲ, ಯಾಕೆ ನಿದ್ರೆಯಿಂದ ಇದ್ದವ ಅವನು. ಆಗ ಕೃಷ್ಣ ಎಲ್ಲ ಕಥೆಯನ್ನು ಹೇಳ್ತಾನೆ. ಈ ರೀತಿ ಕಾಲಯವನ ಹಾಗೆ ಇದ್ದ. ನೀನು ಯಾರು ಅಂತ ಹೇಳಿದಾಗ ನಾನು ಈ ರೀತಿ ಯಾದವ ವಂಶದಲ್ಲಿ ಬಂದವ ಕೃಷ್ಣ ಹಾಗೆ ಅಂತ ತನ್ನ ಪರಿಚಯವನ್ನು ಮಾಡಿಸಿ ಸಾಕ್ಷಾತ್ ಭಗವಂತ ಅಂತ ಹೇಳಿದಾಗ ಮುಚುಕುಂದನಿಗೆ ಭಗವಂತನ ಜ್ಞಾನ ಬಂತು. ತಾನು ಭಗವಂತನನ್ನ ಸ್ತೋತ್ರ ಮಾಡ್ತಾನೆ. ತುಂಬ ಚೆನ್ನಾಗಿದೆ ಆ ಮುಚುಕುಂದ ಮಾಡುವಂತಹ ಸ್ತೋತ್ರ, ಬಹಳ ಚೆನ್ನಾಗಿರುವಂತಹದ್ದು. ಲಬ್ಧ್ವಾ ಜನೋ ದುರ್ಲಭಮತ್ರ ಮಾನುಷಂ ಕಥಂಚಿದಪ್ಯಂಗಮಯತ್ನತೋ ನಘ ಪಾದಾರವಿಂದಂ ನ ಭಜಂತ್ಯ ಸಮ್ಮತಿ ಗೃಹಾಂಧಕೂಪೇ ಪತಿತೋ ಯಥಾ ಪಶು. ಮನುಷ್ಯ ಎಷ್ಟೋ ಜನ್ಮಗಳ ಪುಣ್ಯದಿಂದಾಗಿ ದುರ್ಲಭವಾದಂತಹ ಈ ಮನುಷ್ಯ ಜನ್ಮವನ್ನು ಪಡಿತಾನೆ. ಮನುಷ್ಯ ಜನ್ಮ ಬರುವುದೇ ಬಹಳ ಕಷ್ಟ. ಏಸು ಜನುಮದ ಸುಕೃತದ ಫಲವೋ ತಾನು ಜನಿಸಲಾಗಿ. ಯಾಕೆ ಇಷ್ಟೆಲ್ಲ ಹೇಳ್ತಾರೆ ಅಂದರೆ, ಮನುಷ್ಯನಿಗೆ ಯಾವ ರೀತಿ ಒಂದು ಪರ್ಫೆಕ್ಟ್ ಆದ ದೇಹವನ್ನು ಕೊಟ್ಟಿದ್ದಾನೆ, ಆ ರೀತಿ ಒಂದು ಸುಸಜ್ಜಿತವಾದ ದೇಹವನ್ನು ಬೇರೆ ಯಾವ ಪ್ರಾಣಿ ಪಕ್ಷಿಗಳಿಗೂ ದೇವರು ಕೊಟ್ಟಿಲ್ವಂತೆ. ಏನು ಬೇಡ, ಒಂದು ಕೈ ಬೆರಳನ್ನು ನೋಡಿ. ನೀವು ಯಾವುದೇ ಪ್ರಾಣಿಗಳನ್ನು ಪಕ್ಷಿಗಳನ್ನು ನೋಡಿ, ಅವುಗಳಿಗೆ ಕೈ ಇಲ್ಲ ಅಂತಲ್ಲ, ಕಾಲಿದೆ, ಕೈ ಇದೆ, ಆದರೆ ಕೈ ಈ ರೀತಿ ಇಲ್ಲ. 5 ಬೆರಳುಗಳು ಇಷ್ಟು ಚೆನ್ನಾಗಿ ಯಾವುದೇ ಒಂದನ್ನು ಹಿಡಿಯುವಂತಿಲ್ಲ. ಕೆಲವಕ್ಕಿದ್ರೆ ಎಲ್ಲ ಕೂಡಿಸ್ಕೊಂಡು ಈ ಪಕ್ಷಿಗಳಿಗೆ ನೋಡಿದಾಗೆ ನಮ್ಮಾಗೆ ಬೆರಳು, ಆದರೆ ಎಲ್ಲ ಕೂಡ್ಕೊಂಡ್ಬಿಟ್ಟಿದೆ, ಅದರಿಂದ ಅದು ಪಾದ ಆಗಿಬಿಟ್ಟಿದೆ. ಅದು ಕೈ ಬೆರಳಿನ ಹಾಗೆ ಪ್ರತಿಯೊಂದು ವಿರಳವಾಗಿಲ್ಲ. ಈ ರೀತಿ ಪ್ರತಿಯೊಂದನ್ನು ಬಹಳ ಸುಸಜ್ಜಿತವಾಗಿ ಸೃಷ್ಟಿ ಮಾಡುವುದು ಈ ಮನುಷ್ಯ ದೇಹದಲ್ಲಿ. ಅದಕ್ಕೆ ಇಂಥ ಮನುಷ್ಯ ದೇಹವನ್ನು ಪಡೆದು ಕೂಡ ಇದರಿಂದ ಏನು ನಾವು ಗರಿಷ್ಠ ಲಾಭವನ್ನು ಗಳಿಸ್ಬೋದು, ಆ ಗರಿಷ್ಠ ಲಾಭವನ್ನು ಗಳಿಸದೇ ಇದ್ದರೆ ಅವನು ಏನು ಬಂದು ಏನು ಲಾಭ?
ವ್ಯಾಪಾರ ಮಾಡಲಿಕ್ಕೆ ಕೂತ್ಕೊಳ್ಳೋದು ಯಾಕೆ? ಲಾಭ ಪಡಿಲಿಕ್ಕೆ ತಾನೆ. ಅಂಗಡಿ ತೆಗೆದು ಕೂತ, ಆದರೆ ಮಾಡುವುದೇನಿಲ್ಲ, ನಿದ್ರೆ ಹೊಡೆಯೋದು. ಆ ರೀತಿ ನಮ್ಮ ಕಥೆ ಆಗ್ತಾ ಇದೆ. ಇಲ್ಲಿಗೆ ಬಂದು ಕೂಡ ಮನುಷ್ಯ ಜನ್ಮವನ್ನು ಪಡೆದು ಕೂಡ ಯಾರು ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳುವುದಿಲ್ಲ, ಅವನು ಅತ್ಯಂತ ಅದ್ಭುತವಾದ ವಸ್ತುವನ್ನು ಕಳ್ಕೊಂಡ. ಏನು ಮಾಡಬೇಕು? ಸಾರ್ಥಕ್ಯ ಹೇಗೆ ಅಂದರೆ, ಪಾದಾರವಿಂದಂ ನ ಭಜಂತ್ಯ ಸನ್ಮತಿ ಗೃಹಾಂಧಕೂಪೇ ಪತಿತೋ ಯಥಾ ಪಶು. ಭಗವಂತನನ್ನು ಸ್ಮರಣೆಯೇ ಮಾಡುವುದಿಲ್ಲ, ತಾನು ಮನೆ ವಾರ್ತೆಯಲ್ಲೇ ಬಿದ್ದು ಬಿಡ್ತಾನೆ. ಪ್ರಾಣಿಗಳ ಹಾಗೆ ಪಕ್ಷಿಗಳ ಹಾಗೆ ಜೀವನವನ್ನು ವ್ಯರ್ಥ ಮಾಡ್ಕೊಳ್ತಾನೆ. ಅವುಗಳು ಹಾಗೆ ತಿಂತಾವೆ, ಉಣ್ತಾವೆ, ಎಲ್ಲವನ್ನ ಮಾಡ್ತವೆ. ಆದರೆ ಏನು ವ್ಯತ್ಯಾಸ ಅಂದರೆ ಅವುಗಳಿಗೆ ದೇವರ ನೆನಪಿಲ್ಲ. ನಮಗೂ ಅದಿಲ್ಲ ಅಂತ ಹೇಳಿದ್ರೆ ನಮಗೂ ಪಶು ಪ್ರಾಣಿಗಳಿಗೂ ಏನು ವ್ಯತ್ಯಾಸ ಇದೆ ಅಂತ ಆ ಮುಚುಕುಂದ ಬಹಳ ಸ್ಪಷ್ಟವಾಗಿ ಹೇಳಿ, ಹೇ ಭಗವಂತ, ನನಗೆ ಎಷ್ಟೋ ಜನ್ಮದ ಪುಣ್ಯದಿಂದ ನಿನ್ನ ದರ್ಶನ ಆಯಿತು, ನನಗೆ ಅನುಗ್ರಹವನ್ನು ಮಾಡು, ನಾನು ಹೋಗ್ತೇನೆ, ನನ್ನ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ತೇನೆ ಅಂತ ಎದ್ದ. ಎದ್ದು ಕೃಷ್ಣನಿಗೆ ನಮಸ್ಕಾರ ಮಾಡಿ ಹೊರಗೆ ಬಂದು ನೋಡ್ತಾನೆ, ಯುಗವೇ ಬದಲಾಗ್ಬಿಟ್ಟಿದೆ, ಎಲ್ಲ ಬದಲಾಗೋಗಿದೆ. ಹೋ, ನಾನಿಲ್ಲಿದ್ದು ಪ್ರಯೋಜನ ಇಲ್ಲ ಅಂತ ಸೀದಾ ಬದರಿಗೆ ಹೋದ. ಬದರಿಗೆ ಹೋಗಿ ಬದರಿಯಲ್ಲಿ ತಾನು ತಪಸ್ಸು ಮಾಡಿದ. ತಪಸ್ಸು ಮಾಡಿ ಭಗವಂತನ ಸಾಕ್ಷಾತ್ಕಾರವನ್ನು ಒಳಗಿನಿಂದ ಪಡೆದು ಮುಕ್ತಿಯನ್ನು ಪಡೆದ ಅಂತ ಹೇಳ್ತಾರೆ. ಅದೇ ಇವತ್ತು ಮುಚುಕುಂದ ಗುಫಾ ಅಂತ ಬದರಿಯಲ್ಲಿದೆ. ಮುಚುಕುಂದ ಗುಫಾ ಅಂತ ಹೇಳಿದ್ರೆ ಮುಚುಕುಂದ ತಪಸ್ಸು ಮಾಡಿ ಸಿದ್ಧಿಯನ್ನು ಪಡೆದಂತಹ ಸ್ಥಳ. ಅಲ್ಲೇ ಬದರಿ ಹತ್ತಿರವೇ ಇದೆ, ಒಂದು 3 ಕಿಲೋಮೀಟರ್ ಮುಚುಕುಂದ ಗುಫಾ ಅಂತ. ಮುಂದೆ ಕೃಷ್ಣ ತಾನು ಮರಳಿ ಬಂದ.